ಕಾಣೆಯಾಗಿದ್ದ ಮಹಿಳೆ ಬಾವಿಯಲ್ಲಿ ಪತ್ತೆ, ಬೆಚ್ಚಿ ಬಿದ್ದ ಗ್ರಾಮಸ್ಥರು. ನರೇಗಲ್ ಸಮೀಪದ ತೋಟಗಂಟಿ ಗ್ರಾಮದಿಂದ ಕಾಣೆಯಾಗಿದ್ದ ವಿವಾಹಿತ ಮಹಿಳೆ ಅದೇ ಗ್ರಾಮದ ಹೊಲದಲ್ಲಿನ ನೀರಿಲ್ಲದ ಹಳೆ ಬಾವಿಯಲ್ಲಿ 3 ದಿನಗಳ ನಂತರ ಪತ್ತೆಯಾಗಿದ್ದಾಳೆ. ಸದ್ಯ ಮಹಿಳೆಯನ್ನ ರಕ್ಷಿಸಿ ಗದಗ ಜಿಲ್ಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ. ತೋಟಗಂಟಿ ಗ್ರಾಮದಿಂದ ಕೊಚಲಾಪುರಕ್ಕೆ ಹೋಗುವ ಮಾರ್ಗದಲ್ಲಿರುವ ಮನೆಯಲ್ಲಿ ವಾಸವಿದ್ದ ಪಾರ್ವತಿ ವೀರಯ್ಯ ಕಲ್ಮಠ ದಂಪತಿಗೆ 6 ತಿಂಗಳ ಹಿಂದೆಯಷ್ಟೇ ಮದುವೆಯಾಗಿತ್ತು. ಆಗಸ್ಟ್ 20ರಂದು ಪಾರ್ವತಿ ನಾಪತ್ತೆಯಾಗಿದ್ರು. ಗಂಡ ಹಾಗೂ ಕುಟುಂಬಸ್ಥರು ಎಲ್ಲೆಡೆ ಹುಡುಕಿ ಎಲ್ಲಿಯೂ ಸಿಗದೇ ಇದ್ದಾಗ ನರೇಗಲ್ ಪೊಲೀಸ್ ಠಾಣೆಯಲ್ಲಿ ಕಾಣೆಯಾಗಿರುವ ಕುರಿತು ದೂರನ್ನ ನೀಡಿದರು. ಆಗಸ್ಟ್ 22ರಂದು ಗ್ರಾಮದಿಂದ ಅಂದಾಜು 1 ಕಿಲೋಮೀಟರ್ ದೂರದ ಬಾವಿಯಲ್ಲಿ ಮಹಿಳೆಯೊಬ್ಬರು ಅರಚುತ್ತಿರುವುದು ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ದ ಕೃಷಿಕರಿಗೆ ಕೇಳಿಸಿದ. ಆಗ ಅವರು ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿ ಹಗ್ಗದ ಸಹಾಯದಿಂದ ರಕ್ಷಣೆ ಮಾಡಿದ್ದಾರೆ. ಆಗಸ್ಟ್ 20ರಂದು ಬೆಳಗ್ಗೆ 5ರ ಸುಮಾರಿಗೆ ಮನೆ ಮುಂದೆ ನಿಂತಿದ್ದಾಗ ವಯಸ್ಕ ಮಹಿಳೆಯೊಬ್ಬರು ನನ್ನ ಕುತ್ತಿಗೆಗೆ ಭಾಗವನ್ನ ಹಿಡಿದು ಮನೆ ಬಿಟ್ಟು ಬರುವಂತೆ ಬಲವಂತ ಮಾಡಿದ್ಲು. ಕೈ ಬಳೆ ಕಾಲುಂಗುರ ನೀಡುವಂತೆ ಒತ್ತಾಯಿಸಿದ್ಲು. ಬಳಿಕ ನನ್ನನ್ನು ಎಳೆದುಕೊಂಡು ಬಂದು ಬಾವಿಗೆ ತಳ್ಳಿದ್ಲು. ಬಾವಿಗೆ ಬಿದ್ದ ಮಾರನೇ ದಿನ ನನಗೆ ಪ್ರಜ್ಞೆ ಬಂದಿದೆ. ಆಗ ಕಿರ್ಚಿದ್ರೂ ಯಾರೂ ಸಹಾಯಕ್ಕೆ ಬರಲಿಲ್ಲ. ಆಗಸ್ಟ್ 22ರಂದು ಧ್ವನಿ ಕೇಳಿದ ಜನರು ನನ್ನನ್ನು ಕಾಪಾಡಿದ್ದಾರೆ ಅಂತ ತೊಂದರೆಗೆ ಒಳಗಾದ ಮಹಿಳೆ ನಮ್ಮ ರಾಷ್ಟ್ರ ಕ್ರಾಂತಿ ನ್ಯೂಸ್ಗೆ ಮಾಹಿತಿಯನ್ನ ನೀಡಿದ್ದಾಳೆ. ಇನ್ನು ಕಾಣೆಯಾದ ನಂತರ ಹೊಲ ಮನೆ ಊರೂರು ಹುಡುಕಿದ್ದೆವು, ಎಲ್ಲಿಯೂ ಸಿಗದ ಕಾರಣ ದೂರನ್ನ ಕೊಟ್ಟಿದ್ದೆವು. ಬಾವಿಯಲ್ಲಿ ಬಿದ್ದು ರಕ್ಷಣೆಗೆ ಕೂಗ್ತಾ ಇರುವ ವಿಷಯ ಗೊತ್ತಾದ ನಂತರ ಆಕೆಯನ್ನ ರಕ್ಷಿಸಿ ಗದಗ ಜಿಲ್ಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೊಡಿಸ್ತಾ ಇದ್ದೇವೆ ಅಂತ ಮಹಿಳೆಯ ಪತಿ ವೀರಯ್ಯ ಮಾಹಿತಿ ನೀಡಿದರು. ಈ ಕುರಿತು ನಮ್ಮಲ್ಲಿ ಪ್ರಕರಣ ದಾಖಲಾಗಿಲ್ಲ, ಆದರೆ MLC ಆಗಿದೆ. ಮಹಿಳೆಯನ್ನ ಬಾವಿಯಿಂದ ಹೊರಗೆ ತೆಗೆದಾಗ ಸ್ಥಳೀಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಿ ಗದಗಕ್ಕೆ ಕರೆದುಕೊಂಡು ಹೋಗಿದ್ದಾರೆ. ವಿಚಾರಣೆ ನಡೆಸಿ ಹೆಚ್ಚಿನ ಮಾಹಿತಿ ಸಂಗ್ರಹಿಸಲಾಗ್ತಾ ಇದೆ ಅಂತ ನರೇಗಲ್ ಪೊಲೀಸ್ ಠಾಣೆ ಎಸ್ಐ ಐಶ್ವರ್ಯ ನಾಗರಾಳ್ ಅವರು ತಿಳಿಸಿದ್ದಾರೆ. ವರದಿ ಮೀಡಿಯಾ ಹೆಡ್ SV Sankanagoudar.
ಚಲೋ ಆತ್ ನಮ್ಮ ಜ್ಯೂಸ್ ಕೊಡು, ಜ್ಯೂಸ್.
ಜ್ಯೂಸ್ ಕುಡಿ ಮತ್ತೆ.
ಸಾಕು.
ತಡಿ, ಏನ್ ಎಷ್ಟು ಅವಸರ ಮಾಡ್ತಾರೋ, ಹಗ್ಯಾಕ್ ಮಾಡ್ತಾರ ಅವ್ರು? ಒಂಟಾಗಿ ಕುಂದ್ರ ಕರ್ಬೇಕಾ ಹೆಣ್ಮಳಿಗೆ?
ಪಾರ್ತ್ ತಡೆ ಹಾಕಿದ್ಯಾ?
ಹೊರ್ತು ಬಿದ್ದೈತಿ ತಡೀರು, ಹಗ್ಯಾಕ್ ಮಾಡ್ತೀರಿ?
ಕುಡಿ ಮ್ಯಾಮ್, ಅಷ್ಟು ಕುಡ್ದು ಬಿಡಿ. ಬೇಡ, ಅಷ್ಟು ಕುಡ್ದು ಬಿಡು.
ಇಲ್ಲ ಇಲ್ಲಿ ಕುಡ್ಬಿ ಅದು.
ಬೇಡ ಬೇಡ, ಅಷ್ಟು ಕುಡಿ.
ಸಾಕ್ರಿ.
ಕುಡಿ ತಂಗಿ.
ನೀವು ಕುಡ್ರಿ.
ನಾವು ಊಟ ಮಾಡಿ ಬಂದೀವಿ, ನೀ ಕುಡಿ.
ಊಟ ಕೊಡ್ರಿ, ನೀವು ಕೊಡ್ರಿ.
ಬೇಡವಾ, ನೀವು ಊಟ ಮಾಡ.
3 ದಿನ ಹುಡುಕಿತ್ ಬೇ ಅವು ನಿನ್ನ.
ಯಾರು ಲಕ್ಷ್ಮಿ ಹೌದಾ? ನಾವ
ನಮ್ಮ ಯಜಮಾನ ಅವ್ರ ಅಣ್ಣಾರ್.
ನಮ್ಮ ಯಜಮಾನಾರ ಅಣ್ಣನವ್ರ ಅಂತ ಆಕೆ. ನೀ ಮಾವನ ಕುಡಿ.
ಸಾಕು ತಮ್ಮವ.
ಹಾ, ಇಲ್ಲೇ ಒಂದ್ ಸ್ವಲ್ಪ ವಿಡಿಯೋ ಮಾಡಿ ಹೇಳ್ತಾನೆ.
ಹ್ಞೂ ಹ್ಞೂ ಚಲೋ ಐತಳ ಅದು.
ಇದನ್ನ ರೆಕಾರ್ಡಿಂಗ್ ಐತಿಲ್ಲ. ನಿನ್ನ ಗಂಡ ಏನಾರ ಅಂದಿದ್ ನಾನು?
ಏನಂದಿಲ್ಲ.
ನಿಮ್ಮ ಮಾವ ಏನಾರ ಅಂದಿದ್ ನಾನು?
ಏನಂದಿಲ್ಲ.
ಏನಂದಿಲ್ಲ. ನಿಮ್ಮ ಅತ್ತಿ ನೀಲಮ್ಮ ಆಕಿ ಏನಂದಿಲ್ಲ.
ಆಯ್ಕೆ ಏನಂದಿಲ್ಲ.
ಮತ್ತೆ ಇಲ್ಲಿ ಬಂದು ನಾ ಹಂಗ ಕೇಳ್ತೇವೆ ಈಗ ನಿನ್ನ. ಆ ಮೊದ್ಲಾಗಿದ್ದ ನೀ ಹೆಂಗ್ ಬಿದ್ದೇವ?
ಹೇಳ್ತೀನಲ್ರಿ.
ಹಾ, ಹೇಳ.
ಅಲ್ಲಿ 4 ಗಂಟೆಕ ಎತ್ತರ ಆತ್ರಿ.
ಹಾ ಹಾ
ಬಂದ್ರಿ ಹೊರ್ಯಾಕ. ಬಂದು ಕಾಲ್ ಮಾಡ್ದು ಕಸ ಬಳಿಬೇಕಂತಂದು ಕಸಬರಿ ಹಿಡ್ಕಂದ್ರಿ ಕಾಲ್ ಮಾಡಿದ್ರಿ.
ಹಾ
ಅಲ್ಲಿಂದ ಕೊಸಲಪ್ಪಲಿದ್ದ ಒಂದು ಹೆಣ್ಮಗಳು ಬಂದ್ರಿ.
ಹಾ
ಹೆಣ್ಮಗಳು ಬಂದು ನಾನು ಕುತ್ತಿಗೆ ಹಿಡ್ಕೊಂಡ್ರಿ.
ಹಾ ಹಾ
ಎದಕ್ರಿ ಅಂತ ಅಂದೆ. ನಂಗ ನೀ ಬೇಕಂದ್ಲು. ನಾನೇ ಬೇಕವ ನಿನಗ, ನಿಂಗೆ ಬಂಗಾರ ಬೇಕಾ ಬೆಳ್ಳಿ ಬೇಕಾ ಅಂತ ಅಂದ್ರಿ.
ಹಾ ಹ್ಮ್
ನನ್ಗ ಏನೇನು ಬೇಡ, ನನ್ಗೆ ನೀನ ಬೇಕಂದ್ಲು. ತಡಿಯಾಗಾರ ನನ್ನ ಗಂಡ ನಾ ಒಳಗ ಹೇಳಿ ಬರ್ತೀನಿ ನಾನು ಅಂತ ನಾನಂದೆ.
ಹ್ಮ್ ಹ್ಮ್
ಅಯ್ಯ ಹೋಗ್ಬೇಡ ನೀನು, ಇಲ್ಲೇ ಬಾ ನೀನು ಅಂತಂದು ಕುತ್ತಿಗೆ ಹಿಡ್ಕೊಂಡು ಹಿಂಗೆ ಅಲ್ಲಿ ಬಾಗಿಲು ತಕನ ಹೋಗಿ ಕುತ್ತಿಗೆ ಹಿಡ್ಕೊಂಡು ಹಿಂಗೆ ಬಗ್ಗಿಸಿ ಅದನ್ನ ಹಾಕಿ ಬಂದ್ರಿ.
ಹ್ಮ್
ಅವ್ನು ಬಂದು ಎಚ್ಚರಾಕನಲ್ರಿ. ಮತ್ತೆ ನಾವು ಹೋತಂದ್ರ ಬರ್ತಾನ ಹಿಂದಕ್ಕ ಅದನ್ನ ಹಾಕಿ ಬಾ ಅಂತ ಅಂದ್ರಿ.
ಅದ ಹಾ
ಮತ್ತೆ ಅದ್ನ ಕದ ಹಾಕಿ ಎಳ್ಕೊಂಬಂದು ಬಿಟ್ರು.
ಕದ ಹಾಕಿ ಮತ್ತೇನ್ರ ಕಟ್ಟಿದ್ದೇನ ಅದಕ್ಕ?
ಇದನ್ರಿ ಅರ್ವಿ ಕಟ್ಟಿದ್ವಿ ಇಲ್ರಿ, ಮೊದ್ಲಾಕನ ಕಟ್ಟಿದ್ವಿ ರೀ.
ಅರ್ಬಿ ನೀನ ಕಟ್ಟಿ? ಹಾ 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 ಹಾ
ಉಳ್ದಿತ್ತಲ್ರಿ, ಹಂಗಾಗಿ ಒಳಗೆ ಹೋಗುತ್ತನ್ನಕ ಹಂಗಾಗಿ ನಾಯಿ ಹೊಕ್ಕೊಂತಂದು ಅರ್ವಿ ಕಟ್ಟಿದ್ವಿ ರೀ ನಾವು.
ಹಾ
ಅದಕ್ಕೆ ನಿನ್ನ ಗಂಡ ಬರ್ತಾನ ಇನ್ನು ಅರ್ವಿ ಹಾಕಂತ ಅಂದ್ರು.
ಹ್ಮ್
ಏ ನಂಗೆ ಗೊತ್ತಿಲ್ಲ ಅಂತಂದೆ. ಏ ನಾಲ್ಕು ನಿನಗೆ ಗೊತ್ತಿಲ್ಲ ನನಗೆ ಅಂತಂದೆ.
ಹ್ಮ್ ಹ್ಮ್
ಹಾಕಿದ್ನು ರೀ. ಹಾಕಿದ ಮ್ಯಾಗ ನಾನು ಕುತ್ತಿಗೆ ಹಿಡ್ಕೊಂಬನ್ರಿ.
ಹ್ಮ್
ಇಲ್ಲೇ ಬಿಚ್ಕೊಂಡಾಳ ಏನು ಅಲ್ಲಿ ಬಿಚ್ಕೊಂಡಾಳ. ನಿನ್ನೆ ಮೊನ್ನೆ ರಾತ್ರಿ ನೋಡ್ಕೊಂಡೀನಿ ರೀ.
ಏನ್ ಬಿಚ್ಕೊಂಡಳ?
ತಾಳಿ ರೀ, ತಾಳಿಲ್ರಿ.
ತಾಳಿಲ್ಲ. ಹಾ ಹಾ ಹಾ.
ಕಾಲುಂಗ್ರ ಒಂದು ಬಿಟ್ಟು ಹೇಳ್ರಿ ಒಂದು.
ಕಾಲುಂಗ್ರ ಮತ್ತ ಒಂದ ಐತ್ ನಿಂದ ಈಗ.
ಹ್ಞೂ, ಒಂದು ಇದು ಎಡಗಲ್.
ಎಡಗಾಲ ಬಲಗಾಲ ಇದು? ಎಡಗಾಲ ಆಗತ್ತಲ್ಲ ಅದ.
ಹ್ಞೂ,
ಅದು ಒಂದು ಉಜ್ಕೊಂಡಳ.
ಅದೊಂದು ಉಸ್ಕೊಂಡಳೇನ್ರಿ ನೋಡಿ ನಾನ್ರಿ.
ಅಲ್ವೇ ಮುದುಕಿ, ತಾಳಿ ನೀನು ಬರ್ ಮುಂದ ಎತ್ತು
ಇತ್ರಿ. ಇತ್ರಿ, ಕುತ್ತಿಗೆ ಹಿಡ್ಕೊಂಡಿಲ್ಲಲ್ರಿ, ಇತ್ರಿ.
ಹಾ
ಹೊಳ್ಳಿ ಕಣ್ಣು ಮುಚ್ಚಕುಂತಲ್ರಿ.
ಗಾಂಜಾದಾಗ ಎಳ್ಕೊಂಬಂದ್ಬಿಟ್ರು ರೀ.
ಹಾ.
ಕುತ್ತಿ ಹಿಡ್ಕೊಂಡು.
ಹಾ.
ಎಳ್ಕೊಂಬಂದ್ಲಲ್ಲ ನಾ ಇಲ್ಲಿ.
ನೀನು ಎಲ್ಲಿ ಹಾಕಿ ಬಂದಿ ಅಂತ ನಿನಗೆ ಗೊತ್ತೈತೇನ?
ಎಲ್ಲೆಲ್ಲ ಕರ್ಕೊಂಬಂದ ಏನ್ರಿ?
ಅಲ್ಲ ಅಲ್ಲ, ನಿನಗೆ ಏನ್ರ ಒಂದ್ ಸ್ವಲ್ಪ ಬರುವೈತೇನ ಅವಾಗ?
ಒಂಚೂರು ಅರಿವಿಲ್ರಿ.
ಏಟಿ ಇರ್ತಿಲ್ಲ.
ಕಣ್ಣು ಮುಚ್ಚಿ ಅಂದಾಳ್ರಿ, ಕಣ್ಣು ಮುಚ್ಚಿ ಕುತಿ ಹಿಡ್ದಾಳ್ರಿ.
ಹಾ.
ಏನ್ ಗೊತ್ತಾಗುತ್ತೆ?
ಹಾ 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 ಹಾ.
ಕಣ್ಣು ಮುಚ್ಚಿ ಕುತ್ತಿಗೆ ಹಿಡ್ಕೊಂಡ್ರಿ. ಕುತ್ತಿಗೆ ಹಿಡ್ಕೊಂಡ್ಮ್ಯಾಗ ನನ್ಗೆ ಯಾಕೆ ಬೇಕು, ನನ್ಗೆ ಯಾಕೆ ಇದು ಮಾಡ್ತೀನಿ ನೀನು ಅಂತಂದು ಅಂದೆ.
ಹಾ.
ನೀನ್ ಬಾ ನೀನು ಅಂತಂದು ಹಿಂಗೆ ಕರ್ಕೊಂಬಂದು ಯಾವ ಎಲ್ಲಿ ನಿಂತು ಉಳಿಸಿಲ್ಲ, ಎಲ್ಲಿಲ್ಲ. ಹೊಳ್ಳಿ ಮುಂಜಾನೆ ಹಿಂಗೆ ಬೆಳಕಿತ್ತಲ್ಲ ಮಕ್ಕೊಂಡೀನಿ.
ಅಲ್ಲವಾ, ಇಲ್ಲಿ ಬಂದಿಂದ ನಿನಗ ಎಷ್ಟನೇ ದಿನಕ್ಕೆ ಅವರು ಬಂತು?
ಹೊಳ್ಳಿ ಮಳೆ ಮರ್ಸಿನ ರೀ ಬೆಳಕರ್ರಿ.
ಮಳೆ ಮರಿದಿನ ಅವರು ಬಂದ್ರ ಅವತ್ತ ಮತ್ತೆ ಯಾಕೋ ಕೂಗ್ಬಾರ್ದು ನೀನು.
ಕೂಗಿನ್ರಿ.
ಹಾ, ನಿನ್ನ ಯಾರು ಯಾರು ನೀನ್ ಕೂಗಿದ್ದು ಕೇಳಿಲ್ಲ ಅವ್ರಿಗೆ.
ಏಕ ಕೂಗಿನ್ರಿ. ಏಕ ಕೂಗಿನ್ರಿ.
ಹಾ.
ಏಕ ಕೂಗಿನ್ನೆ ಅದಕ್ಕ ಇವತ್ತೂ ಕೂಗಕಂತಿದ್ರಿ.
ಹಾ, ಇವತ್ತು ಕೂಗಿದ್ಯಾಗ ನಿನ್ನ ಹಣಿಕ್ ಬಂದು ಯಾರು ನೋಡಿದ್ರು?
ಮುಂಜಾನೆ ನಾ ಒಂದಿಷ್ಟು ಗಂಡ್ಮಕ್ಳು ಬಂದು ನೋಡಿದ್ರು.
ಹಾ, ನಿನಗೆ ಯಾರು ಅನ್ನೋ ಪ್ರಜ್ಞೆ ಇಲ್ಲ ಅಂತ ಮತ್ತ ಅವ್ರು ದೂರ ಹಾಕಾರಲ್ಲ, ಹೌದಲ್ಲ?
ಇಲ್ರಿ ಅವ್ರು.
ಹ್ಮ್.
ಒಂದಿಷ್ಟು ಮಂದಿ ಬಂದ.
ಹಾ.
ಆಯ್ತು.
ಈಗ ಆತ ಮ್ಯಾಕ್ ಹೋಗೋಣ ಯವ್ವ.
ಯಾಕ್ರಿ ಯಾಕೆ? ಹ್ಞೂ.
ಹಾ, ತೋ ಇದು ಜ್ಯೂಸ್ ಕುಡಿದು ಬಿಡಿದತ್ತ.
ಹ್ಞೂ. ಸಾಕು.